ಉಜಿರೆ ಗ್ರಾಮದ ಮಾಚಾರು ಎಂಬ ಪ್ರದೇಶದಲ್ಲಿರುವ ಅಶ್ವಥ್ ಎಂಬ ನಮ್ಮ ಮರಾಠಿ ಯುವಕನಿಗೆ ಅಲ್ಲಿಯ ಸ್ಥಳೀಯವಾಗಿರುವಂತಹ ಕರುಣಾಕರ ಗೌಡ ಎಂಬವರು ಮೊನ್ನೆ ಜೂನ್ 2ರಂದು ಅವರು ಮಾರಣಾಂತಿಕವಾಗಿ ಹಲ್ಲೆ ನಡೆದಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಅವರನ್ನು ನಮ್ಮ ಬೆಳ್ತಂಗಡಿ ಗವರ್ಮೆಂಟ್ ಆಸ್ಪತ್ರೆಯಲ್ಲಿ ನಾವು ಅಡ್ಮಿಟ್ ಮಾಡಿಸಿ ಅವರಿಗೆ ನಾವು ಹೊಡೆದಲ್ಲದೆ ಅವರು ತುಂಬಾ ನಮ್ಮ ಜಾತಿ ಬಗ್ಗೆ ನಿಂದನೆ ಮಾಡಿ ಅವರು ತುಂಬಾ ಬೈದು ಅವರು ಅವರಿಗೆ ಹೊಡೆದಿರುವಂತದ್ದು. ಅಂದ್ರೆ ಅವರ ಕುತ್ತಿಗೆಯಲ್ಲಿ ಇರ್ದಿಲ್ಲ ಗಾಯ ಇದೆಲ್ಲ ಆಗಿದೆ. ಆ ನಿಟ್ಟಿನಲ್ಲಿ ಅವರನ್ನು ನಾವು ಅಲ್ಲಿ ಅಡ್ಮಿಟ್ ಮಾಡಿದೆವು. ಆ ನಂತರ ಈ ವಿಷಯ ತಿಳಿದ ನಮ್ಮ ಕರುಣಾಕರ ಗೌಡ ಅವರ ತಾಯಿಯನ್ನು ಕರೆಸಿಕೊಂಡು ನಮ್ಮ ಬೇರೆ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಿಕೊಂಡು ಅಶ್ವಥ್ ಮತ್ತು ಅವರ ಮಿತ್ರರು ಆ ತಾಯಿಯನ್ನು ಇದು ಮಾನಭಂಗ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಎಂಬ ಇದು ದೂರನ್ನು ಕೂಡ ಕೊಟ್ಟಿರುವಂತದ್ದು. ಇದು ನಿಜವಾಗಿ ಇದು ಖಂಡನೀಯ ವಿಚಾರ. ಇದು ಅವನ ಏನು ಇದುಂಟು ಹಲ್ಲೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದು, ಅದನ್ನು ಮರೆಮಾಚಲಿಕ್ಕೆ, ಅದನ್ನು ತಪ್ಪಿಸ್ಲಿಕ್ಕೆ, ನಮ್ಮನ್ನು ಎದುರಿಸಲಿಕ್ಕೋಸ್ಕರ ಈ ರೀತಿ ಮಾಡುವಂಥದ್ದು. ಇದು ನಿಜವಾಗಿಯೂ ಇದನ್ನು ನಿಜವಾಗಿ ನಮ್ಮ ಜಿಲ್ಲಾ ಆಡಳಿತ ಸಮಿತಿಯಾದ ಪೊಲೀಸ್ ಇಲಾಖೆ ಇದನ್ನು ಸಮಗ್ರವಾಗಿ ತನಿಖೆ ನಡೆಸಿ ಸೂಕ್ತವಾದ ಇದನ್ನು ಮಾಡ್ಬೇಕಾದ್ರೆ ಕಾನೂನು ರೀತಿಯಲ್ಲಿ ಅವರಿಗೆ ಅಟ್ರಾಸಿಟಿ ಕೇಸನ್ನು ಹಾಕಿ ಅವರಿಗೆ ಕಾನೂನು ರೀತಿಯಲ್ಲಿ ಏನು ಶಿಕ್ಷೆ ಉಂಟು ಅದನ್ನು ಮಾಡ್ಲೇಬೇಕು, ಕೊಡ್ಲೇಬೇಕು. ಇಲ್ಲದ್ರೆ ನಾವು ಇನ್ನು ಸುಂದರ ಮಲ್ಲಗುಡಿ ಇರ್ಬೋದು, ವಿಠಲ್ ಮಲ್ಲಗುಡಿಯರು, ಈ ಎಲ್ಲ ಪ್ರಕರಣ ನಾವು ಯಾವ ರೀತಿ ಹೋರಾಟದ ಮೂಲಕ ಮಾಡಿದೇವ, ಯಾವುದೇ ಪಕ್ಷ ಅಥವಾ ಜಾತಿ ಇದೆಲ್ಲ ಬಿಟ್ಟು ನಾವು ಸಂಘಟಿತವಾಗಿ ಇದು ಆದಿವಾಸಿಗಳು ಒಟ್ಟು ಸೇರಿ ಈ ವಿಚಾರವನ್ನು ಮುಂದಿನ ದಿನಗಳಲ್ಲಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ನಮ್ಗೆ ಏನಾದ್ರೂ ಇದಕ್ಕೆ ಸಿಗದಿದ್ರೆ ಮುಂದಿನ ದಿನದಲ್ಲಿ ಖಂಡಿತವಾಗಿ ಇದನ್ನು ಮನೆ ಮನೆಗೆ ಹೋಗಿ ಸಮುದಾಯಗಳ ST ಸಮುದಾಯಗಳ ಎಲ್ಲ ಮನೆ ಮನೆಗೆ ಭೇಟಿ ಕೊಟ್ಟು ಈ ಹಿಂದೆ ಆದ ನಮ್ಮ ಸಮುದಾಯಕ್ಕೆ ಏನು ದೌರ್ಜನ್ಯ ಆಗಿದೆ, ಏನೆಲ್ಲ ಈ ರೀತಿ ಆಗಿದೆ, ಅದರ ಬಗ್ಗೆ ಏನೆಲ್ಲ ನಮ್ಗೆ ಪನಿಷ್ಮೆಂಟ್ ಅದರ ಒಂದು ಪರಿಹಾರ ಸಿಕ್ಕಿಲ್ಲ ಕೆಲವೊಂದು ವಿಚಾರಕ್ಕೆ ಇನ್ನೂ ಕೂಡ. ಈ ರೀತಿ ನಾವು ಇದೇ ರೀತಿ ನಾವು ಸುಮ್ಗಿದ್ರೆ, ಕೈಕಟ್ಟಿ ಕೂತ್ರೆ ಇನ್ನೂ ಕೂಡ ನಾವು ಒಂಥರ ಒಂದು ನಾಯಿಯಿಂದ ಕಡೆ ಖಂಡಿತವಾಗಿ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಎಚ್ಚೆತ್ಕೊಳ್ತೇವೆ. ನಾವೆಲ್ಲ ಗ್ರಾಮ ಸಮಿತಿಗಳಿಗೆ ಈಗಾಗಲೇ ಆ ವಿಷಯವನ್ನು ನಾವು ಇನ್ನು ಮುಂದೆ ತಿಳಿಯಪಡಿಸಿ, ಒಂದು ವೇಳೆ ನಮಗೆ ಸರಿಯಾದ ರೀತಿಯಲ್ಲಿ ಕಾನೂನಲ್ಲಿ ಇದು ಜಯ ಸಿಗದಿದ್ರೆ, ಆರೋಪಿಗೆ ಶಿಕ್ಷೆ ಆಗದಿದ್ರೆ ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನು ನಾವು ಮುಂದುವರಿಸ್ತೇವೆ, ಇದನ್ನು ಇಲ್ಲಿಗೆ ಬಿಡುವುದಿಲ್ಲ ಎಂಬ ಎಚ್ಚರಿಕೆಯನ್ನು ಕೂಡ ನಾವು ನಿಮ್ಮ ಮೂಲಕ ಸಂಬಂಧಪಟ್ಟ ಇಲಾಖೆ ಮತ್ತು ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ.
ಆತ್ಮೀಯ.
ಆದ್ಮೇಲೆ ಬಹಳ ಮುಖ್ಯವಾಗಿ ಈ ಒಂದು ಏನು 2ನೇ ತಾರೀಕಿನ ಘಟನೆ ನಡೆದಿದೆ. ಈ ಘಟನೆ ಆಗಿರುವಂತದ್ದು ಒಬ್ಬ ಹಳೆಯ ಒಬ್ಬ ದೊಡ್ಡ ಕ್ರಿಮಿನಲ್ ನಿಂದ ಆಗಿರುವಂಥದ್ದು. ಈ ಕರುಣಾಕರ ಗೌಡ ಎಂಬಾತ ಮಾಚಾರು ಅನ್ನುವ ಪ್ರದೇಶದಲ್ಲಿ ಸಣ್ಣ ಪುಟ್ಟ ಮಕ್ಕಳಿಗೆ, ಅಂದ್ರೆ ಅವನ ಏಜಿಗಿಂತ ಕೆಳಗಿನವರಿಗೆ ಹೊಡೆಯುವಂಥದ್ದು, ಬಡಿಯುವಂಥದ್ದು, ದಾಂಧಲೆ ಮಾಡುವಂಥದ್ದು, ಗೂಂಡಾಗಿರಿ ಮಾಡುವಂಥದ್ದು ಕೆಲಸ ಎಲ್ಲ ಮಾಡ್ತಾ ಇದ್ದ. ಇವನಿಗೆ ಬಹಳ ಮುಖ್ಯವಾಗಿ ಅಲ್ಲಿ ಕಪ್ಪು ಕಲ್ಲಿನ ಕೋರೆ ಒಂದು 2-3 ನಡೆಸ್ತಾ ಇದ್ದ. ಮತ್ತೆ ಒಂದಷ್ಟು ಕ್ರಿಮಿನಲ್ ಹಿನ್ನೆಲೆಯ ಹುಡುಗ. ಅಲ್ಲಿ ಸ್ಥಳೀಯ ಹೈಸ್ಕೂಲಿನ ಮಕ್ಕಳಿಗೇನು ಇವನು ತೊಂದರೆ ಕೊಡ್ತಾ ಇದ್ದ. ಆ ತೊಂದರೆಯನ್ನು ಸಹಿಸದೆ ಅಲ್ಲಿಯ ಯುವಕರು ಅಲ್ಲಿಯ ಸ್ಥಳೀಯ ಶಾಲೆಗೆ ಹೋಗಿ ಮಾತಾಡಿದ್ದಾರೆ. ಇದು ಸುಮಾರು ಮಾರ್ಚ್ ಏಪ್ರಿಲ್ನ ಘಟನೆ. ಆ ಘಟನೆಯ ನಂತರ ಕೂಡ ರಜೆಯಲ್ಲಿ ಕೂಡ ಹೆಣ್ಮಕ್ಳು ದಾರಿಯಲ್ಲಿ ಬರುವಾಗ ಅವರಿಗೆ ಉಪದ್ರ ಕೊಡುವಂಥದ್ದು ಮಾಡ್ತಾ ಇದ್ದ. ಅದನ್ನು ಪ್ರಶ್ನೆ ಮಾಡಿದ ಏಕೈಕ ಕಾರಣಕ್ಕೋಸ್ಕರ ಈ ಘಟನೆ ನಡೆದಿರುವಂಥದ್ದು. ಬಹಳ ಮುಖ್ಯವಾಗಿ ಇವತ್ತು ಹೆಣ್ಮಕ್ಳ ಮೇಲಿನ ಏನು ಕಿರುಕುಳವನ್ನು ಪ್ರಶ್ನೆ ಮಾಡಿದಾಗಲೂ ಈ ರೀತಿ ಗೂಂಡಾಗಿರಿ ನಡೆಸುವಂಥದ್ದು ಅತ್ಯಂತ ಖಂಡನೀಯ. ಈ ಘಟನೆಯಲ್ಲಿ ಯಾರು ಹಿಂಸೆಗೊಳಗಾದ ಹೆಣ್ಮಕ್ಳು ಇವತ್ತಿನ ತನಕ ಕಂಪ್ಲೇಂಟ್ ಕೊಟ್ಟಿಲ್ಲ. ಕಾರಣ ಇಷ್ಟೇ, ಇವತ್ತು ಮಾನ ಮರ್ಯಾದೆ ಅನ್ನುವ ಈ ಒಂದು ವಿಚಾರದಲ್ಲಿ ಅವರು ಕೊಟ್ಟಿಲ್ಲ. ಅವರ ಅಂದ್ರೆ ಭವಿಷ್ಯ ಹಾಳಾಗುತ್ತೆ ಅನ್ನುವ ಇದಕ್ಕಾಗಿ ಕೊಡ್ಲಿಲ್ಲ. ಆದ್ರೂ ಅದರಲ್ಲಿ ಎಲ್ಲ ಸಮುದಾಯದವರು ಇದ್ರು, ಆದ್ರೆ ಯಾರು ಕೂಡ ಪ್ರಶ್ನೆ ಮಾಡ್ತಾ ಇರ್ಲಿಲ್ಲ. ಅಂದ್ರೆ ಅಷ್ಟು ಪ್ರಭಾವಿಯಾಗಿ ರಾಜಕೀಯ ಹಿನ್ನೆಲೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಕರುಣಾಕರ ಗೌಡ. ಇದನ್ನು ಅಶ್ವಥ್ ಮತ್ತು ಆತನ ಗೆಳೆಯರು ಪ್ರಶ್ನೆ ಮಾಡಿದ ಕಾರಣಕ್ಕಾಗಿ ಈ ಘಟನೆ ನಡೆದಿರುವಂಥದ್ದು. ಇನ್ನೊಂದು ಬಹಳ ಮುಖ್ಯವಾಗಿ ಆ ಹುಡುಗ ಏನು ಕರುಣಾಕರ ಗೌಡನ ಮೇಲೆ ಅಟ್ರಾಸಿಟಿ ಕೇಸ್ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ನೋಡಿ, ಕರುಣಾಕರ ಗೌಡ ಮತ್ತು ಇನ್ನೊಬ್ಬ ಅಪ್ರಾಪ್ತ ಬಾಲಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತಾರೆ. ಎಷ್ಟು ಸುಮಾರು 6:30-7 ಗಂಟೆಗೆ ಅಶ್ವಥ್ ಅಡ್ಮಿಟ್ ಆದ ನಂತರ ರಾತ್ರಿ 9 ಗಂಟೆಗೆ ಆತನ ತಾಯಿಯನ್ನು ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಉಜಿರೆಯಲ್ಲಿ ಅಡ್ಮಿಟ್ ಮಾಡಿಸ್ತಾರೆ. ಮಾನಭಂಗ ಯತ್ನ. ಈ ರೀತಿ ಸುಳ್ಳು ಕೇಸನ್ನು ಹಾಕುವ ಮೂಲಕ ಒಂದು ಹಲ್ಲೆ ಆಗಿದೆ. ಅದು ಕೂಡ ಈಗ ಆ ಹುಡುಗ ಅಶ್ವಥ್ ಅನ್ನೋ ಹುಡುಗ ಮಂಗಳೂರಿನ ವೆನ್ಲಾಕ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾನೆ. ಇವತ್ತು ಕೂಡ ಅವನಿಗೆ ನೋವು ತುಂಬಾ ಜಾಸ್ತಿ ಇದೆ. ಇವತ್ತು ನಿನ್ನೆ ಡಾಕ್ಟರ್ ಹೇಳಿದ್ದಾರೆ, ಇವತ್ತು ಅವನಿಗೆ ಸಿಟಿ ಸ್ಕ್ಯಾನಿಂಗ್ ಆಗ್ತಾ ಇದೆ. ಇಂಥ ಗಂಭೀರ ಪರಿಸ್ಥಿತಿ ಎಲ್ಲಿ ಹಲ್ಲೆ ಆಗಿರುವಂಥದ್ದು.
ಆದ್ರೆ ಅದನ್ನು ಮರೆಮಾಚಲಿಕ್ಕೆ ಬೇಕಾಗಿ ಆ ಗಲಾಟೆ ಆಗುವಾಗ ಸ್ಪಾಟ್ ಅಲ್ಲೇ ಇಲ್ಲದ ತಾಯಿಯನ್ನು ಅಡ್ಮಿಟ್ ಮಾಡಿ ಇವತ್ತು ಮಾನಭಂಗದ ಕೇಸನ್ನು ಕೂಡ ಈ ಅಶ್ವಥ್ ಮತ್ತು ಪ್ರಮೋದ್ ನಾಯ್ಕ ಅನ್ನುವ ಹುಡುಗನ ಮೇಲೆ, ಪ್ರಮೋದ್ ನಾಯ್ಕ ಅನ್ನುವ ಹುಡುಗನ ಮೇಲೆ ಹಾಕಿದ್ದಾರೆ. ಈ ರೀತಿಯಾಗಿ ಒಂದು ತೀರಾ ಏನು ಪರಿಶಿಷ್ಟ ಪಂಗಡದ ಮರಾಠಿ ಸಮುದಾಯ, ಇಲ್ಲಿ ಸಮುದಾಯದ ಯುವಕರ ಮೇಲೆ ಅವರ ಮಾನಸಿಕ ಸ್ಥೈರ್ಯವನ್ನು, ಅವರ ಏನು ಹೋರಾಟದ ಮನೋಭಾವ ಇದೆ ಅಥವಾ ಆ ಪ್ರಶ್ನೆ ಮಾಡುವ ಮನೋಭಾವ ಇದೆ, ಅದನ್ನು ಕುಗ್ಗಿಸ್ಲಿಕ್ಕೆ ಬೇಕಾಗಿ ಈ ರೀತಿ ಸುಳ್ಳು ಕೇಸನ್ನು ಹಾಕಿರುವಂತದ್ದನ್ನು ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಬಟ್ ನಾವು ಹೇಳುವಂಥದ್ದು, ಈತನ ಮೇಲೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಹಲವಾರು ಕ್ರಿಮಿನಲ್ ಕೇಸ್ ಇದೆ, ಯಾರು ಕರುಣಾಕರ ಗೌಡನ ಮೇಲೆ. ಅದನ್ನೆಲ್ಲ ಎನ್ಕ್ವೈರಿ ಮಾಡಬೇಕು. ಮತ್ತೆ ಆ ಆಧಾರದಲ್ಲಿ ಆತನ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿ ಆತನನ್ನು ಈ ಬೆಳ್ತಂಗಡಿ ತಾಲೂಕಿನಿಂದ ಗಡೀಪಾರು ಮಾಡಬೇಕಾದ ಅಗತ್ಯ ಇದೆ. ನೀವು ಇವತ್ತು ಕೂಡ ಮಾಚಾರಿನ ಪ್ರದೇಶಕ್ಕೆ ಹೋಗಿ ಕರುಣಾಕರ ಗೌಡನ ಬಗ್ಗೆ ವಿಚಾರಣೆ ಮಾಡಿದ್ರೆ ಆತನ ಎಲ್ಲ ಹಿನ್ನೆಲೆ ನಿಮಗೆ ಹೊರಗೆ ಬರುತ್ತೆ. ಆದ್ರಿಂದ ಆತನ ಮೇಲೆ ರೌಡಿ ಶೀಟರ್ ಓಪನ್ ಮಾಡಬೇಕು ಮತ್ತು ಆತನನ್ನು ಗಡಿಪಾರು ಮಾಡ್ಬೇಕಂತ ನಾವು ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಒಂದು ವೇಳೆ ಪೊಲೀಸ್ ಇಲಾಖೆ ಇದಕ್ಕೆ ಒಂದು ವೇಳೆ ನಮ್ಮ ಏನು ಒತ್ತಾಯಕ್ಕೆ ಅವರು ಸ್ಪಂದಿಸದಿದ್ರೆ ಮತ್ತೆ ನಮ್ಮ ಹೋರಾಟ ಈಗಾಗಲೇ ವಸಂತ ನಾಡೆ ಹೇಳಿದ್ರು, ಆ ಹೋರಾಟವನ್ನು ನಾವು ಮಾಡ್ಲಿಕ್ಕೆ ಸದಾ ಸಿದ್ಧರಿದ್ದೇವೆ. ಯಾಕಂತ ಹೇಳಿದ್ರೆ ನನಗೆ ಕ್ರಿಮಿನಲ್ ಹಿನ್ನೆಲೆ ಇದೆ, ನನಗೆ ರಾಜಕೀಯ ಬಲ ಇದೆ, ನನಗೆ ಹಣದ ಬಲ ಇದೆ ಅನ್ನುವ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಒಂದು ಆದಿವಾಸಿ ಸಮುದಾಯದ ಮೇಲೆ ದೌರ್ಜನ್ಯ ಮಾಡುವಂಥದ್ದನ್ನು ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಅಗತ್ಯ ಬಿದ್ರೆ ನಾವು ಈ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಕೂಡ ಏನ್ ಮಾಡಬೇಕು ಅಥವಾ ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿ ಏನಾದ್ರೂ ಸಾಧ್ಯತೆ ಇದ್ರೆ ನಾವು ಅದನ್ನು ಕೂಡ ಮಾಡ್ಲಿಕ್ಕೆ ರೆಡಿ ಇದ್ದೇವೆ. ಆದ್ರಿಂದ ತಕ್ಷಣ ಪೊಲೀಸ್ ಇಲಾಖೆ ಈ ಬಗ್ಗೆ ಗಂಭೀರವಾದ ಕಾನೂನು ಕ್ರಮಗಳನ್ನು ತಗೊಳ್ಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ.